ಓಕೆ ಸರ್, ಈಗ ಬಜೆಟಲ್ಲಿ ಕೆಲವು ಹೊಸ ಪ್ರಪೋಸಲ್ಗಳು ಪ್ರಸ್ತಾಪ ಮಾಡಿದ್ರಿ. ಯಾವ್ಯಾವ ಇಂಪ್ಲಿಮೆಂಟ್ ಸರ್ ಮತ್ತು ಯಾವಾಗ ಫಂಡ್ ಏನಾದರೂ ಇದೆಯಾ, ಹೇಗೆ ಮಾಡ್ತಿದ್ದಾರೆ ಸರ್?
ಇಲ್ಲ, ಈಗ ಒಂದು ನಮ್ಮ ಸರ್ಕಾರ 2033 23ರಲ್ಲಿ ಬಂದಾಗ ನಾವು 2 ತಿಂಗಳು 3 ತಿಂಗಳು ಆದಮೇಲೆ ಬಂದ್ವಿ. ಆ ಟೈಮಲ್ಲಿ ಎಲ್ಲ ಹೊಸದಾಗಿತ್ತು. ನ್ಯೂನತೆಗಳೇನು ಎಲ್ಲ ಎದ್ದು ಕಂಡಾಗ ಟೀಚರ್ ಶಾರ್ಟೇಜ್ ಇರ್ಬೋದು, ಬಿಲ್ಡಿಂಗಿಗೆ ಸ್ವಲ್ಪ ಕೊರತೆ ಇರ್ಬೋದು, ಮತ್ತು ಮಾಲ್ನ್ಯೂಟ್ರಿಷನ್ ಅಂದರೆ ಈ ಪೌಷ್ಟಿಕತೆ, ಆಹಾರ ಪೌಷ್ಟಿಕತೆಗೆ ಇದಕ್ಕೆಲ್ಲದಕ್ಕೂ ಕೂಡ ತೊಗೊಂಡಾಗ ಸೊ ಎಲ್ಲದನ್ನೂ ಅಟ್ ಎ ಟೈಮ್ ಮಾಡೋದಕ್ಕೆ, ಒಂದೇ ಸತಿಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಕಲಿಕೆಯಲ್ಲೂ ಕೂಡ ಸ್ವಲ್ಪ ವ್ಯತ್ಯಾಸಗಳು, ವೇರಿಯೇಷನ್ಸು, ಯಾಕೆಂದರೆ ಕಾನೂನು ಅವಾಗವಾಗ ಬದಲಾವಣೆ ಆಗ್ತಾ ಇರ್ತದೆ. ಬಟ್ ಆಮೇಲೆ ನಾವು ಚುನಾವಣೆಯಲ್ಲೂ ಕೂಡ ಸ್ಟೇಟ್ ಎಜುಕೇಷನ್ ಪಾಲಿಸಿ ಬೇರೆ ಅನೌನ್ಸ್ ಮಾಡಿದ್ವಿ. ಸೊ ನಾವು ಏನೇ ಮಾಡಿದ್ರೂ ಸ್ಟೇಟ್ SEP ಅವರಿಂದ ನಮಗೆ ಡೈರೆಕ್ಷನ್ಸ್ನ ಅವ್ರ ಹತ್ರ ತೊಗೊಂಡು ನಾವು ಮಾಡ್ತಕ್ಕಂಥದ್ದು. ಆ್ಯಕ್ಚುಲಿ ನನ್ನ ಶಾಲೆ ಇಲಾಖೆಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ, ಅದು ಹೈಯರ್ ಎಜುಕೇಷನಿಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಆದರೂ ಕೂಡ ನಾವು SEPL ಬರೋದ್ರಿಂದ, ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿರೋದ್ರಿಂದನೂ ಕೂಡ ನಾವು ಮಾಡ್ಕೊಂಡು ಬಂದ್ವಿ. ಹೋದ ಸತಿ ಕೆಲವು ತೀರ್ಮಾನಗಳನ್ನು ಈಗ ಒಂದು ದಿವಸ ಮೊಟ್ಟೆ ಕೊಡೋದನ್ನ 2 ದಿವಸ ಮೊಟ್ಟೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಬರೀ 8ನೇ ಕ್ಲಾಸ್ವರೆಗೂ ಕೊಡ್ತಾಯಿದ್ರು, ಅದನ್ನ 10ನೇ ಕ್ಲಾಸ್ವರೆಗೂ. ಅದು ಸ್ವಲ್ಪ ಆಮೇಲೆ ಸಾಯಿ ಶೋರ್ ಅಂತ ಹೇಳಿ ಬೆಳಗ್ಗೆ ಒಂದು ರಾಗಿ ಇದನ್ನು ಕೊಡ್ತಾಯಿದ್ವಿ, ಅದು ಕೂಡ 3 ದಿವಸ ಕೊಡ್ತಾಯಿದ್ವಿ. ಅಂದರೆ ಹೋದ ವರ್ಷ ಬಜೆಟ್ಟಿಗೆ ಈ ವರ್ಷ ಬಜೆಟ್ಟಿಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ಸತಿ ಜಾಸ್ತಿ ಕೊಟ್ಟಿದ್ದಾರೆ. ಯಾಕೆಂದರೆ ಅದಕ್ಕೆ ಸ್ವಲ್ಪ ಮುಂಚೆ ನಾನು CSR ಫಂಡಿಂದ ತಂದಿದ್ದೆ, ಯಾವುದು ಈ ಸಾಯಿ ಶೋರ್ಸ್ ಬೆಳಗ್ಗೆ ಹಾಲಿಗೆ ರಾಗಿ ಮಾಲ್ಟ್ನ ಕೊಡೋದು. ಈ ಸತಿಗೆ ನಾವು ಸ್ವಲ್ಪ ಫಂಡ್ ಹಾಕಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಸ್ವಲ್ಪ ಕುಡಿಯೋದು ಒಳ್ಳೆ ಎಫೆಕ್ಟ್ ಆಗಿದೆ, ಮಕ್ಕಳಿಗೂ ಇಷ್ಟ ಆಗಿದೆ.
ಮಕ್ಕಳಿಗೆ ಒಳ್ಳೆಯದು.
ಅದು ಬರೀ ಹಾಲು ಕುಡಿಬೇಕಾದ್ರೆ ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗೋದು, ಅಂದರೆ ಗೊತ್ತಲ್ಲ ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ. ಸೊ ಅದನ್ನೆಲ್ಲ ಸ್ಟಡಿ ಮಾಡಿ ಕೊಟ್ಟಾಗ ಎಲ್ಲೋ ಒಂದು ರೀತಿಯಲ್ಲಿ ಈ ಸಾಯಿ ಶೋರ್ ಇದನ್ನು ಕೊಟ್ಟರು. ಸೊ ಅದಕ್ಕೆ ಬಜೆಟ್ ಕೊಟ್ವಿ. ಪ್ಲಸ್ ಹೇಳ್ತೀನಿ, ಸೊ ಪೌಷ್ಟಿಕತೆಗೂ ಇದು ಮಾಡಿದ್ವಿ.
ಈ ಫೇಶಿಯಲ್ ಅಟೆಂಡೆನ್ಸ್ ಏನು ಸರ್ ಇದು?
ಆದರೆ ಕಲಿಕೆಗೆ ನಾವು ಒತ್ತನ್ನು ಸ್ವಲ್ಪ ಜಾಸ್ತಿ ಕೊಡಬೇಕಾಯ್ತು. ಯಾಕೆಂದರೆ ಟೀಚರ್ಸ್ ಬೆಸ್ಟ್ ಟೀಚರ್ಸ್ ಇದ್ದಾರೆ, ಶಾರ್ಟೇಜ್ ಟೀಚರ್ಸ್ ಇರೋದನ್ನು ಕೂಡ ನಾವು ಈಗ 13,500 ಟೀಚರ್ಸ್ ತೊಗೊಂಡಿದ್ದೀವಿ. ಮತ್ತು ಬಜೆಟಲ್ಲೂ ಕೂಡ ಇವಾಗ ನಮಗೆ 5,000 ಇಡೀ ರಾಜ್ಯಕ್ಕೆ ಕೊಟ್ಟಿದ್ದಾರೆ, 5,500 ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಟ್ಟಿದ್ದಾರೆ. ಅನುದಾನಿತ ಶಾಲೆಗೂ ಕೂಡ 2016ರಿಂದ 2020ರವರೆಗೂ ನೀವು ಟೀಚರ್ಸ್ನ ತೊಗೋಬೋದಂತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ರಿಪೋರ್ಟ್ ಬಂದ ತಕ್ಷಣ ನಾನು ಅರ್ಲಿ ಆ ರಿಪೋರ್ಟಿಗಷ್ಟೇ ಕಾಯ್ತಾ ಇರೋದು. ಆ ರಿಪೋರ್ಟ್ಗಿಂತ ಪೂರಕವಾಗಿ ನಾನೇನು ರೆಡಿ ಮಾಡ್ಕೋಬೇಕು ಅದನ್ನೆಲ್ಲ ನಾವು ರೆಡಿ ಮಾಡ್ಕೊಂಬಿಟ್ಟಿದ್ದೀವಿ. ಈಗ ತಾವು ಕೇಳಿದ್ರಿ ಫೇಶಿಯಲ್ ಅಟೆಂಡೆನ್ಸ್ ಇದೆ. ಫೇಶಿಯಲ್ ಅಟೆಂಡೆನ್ಸು ಬೇರೆ ಬೇರೆ ರಾಜ್ಯದಲ್ಲಿ ಕೆಲವರೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಯಾವ್ಯಾವ ರಾಜ್ಯ ಅಂತೇಳಿ ನನಗೆ ಗೊತ್ತಿಲ್ಲ. ಫೇಶಿಯಲ್ ಅಟೆಂಡೆನ್ಸಲ್ಲಿ ಏನಾಗುತ್ತೆ, ನಮ್ಮದು ಸ್ಯಾಟ್ಸ್ ಅಂತ ಇದೆ. ಆ ಸ್ಯಾಟ್ಸ್ ಮೂಲಕ ಬಂದುಬಿಟ್ರೆ ನಮಗೆ ಇವತ್ತು ಎಷ್ಟು ಮಕ್ಕಳು ಅಟೆಂಡ್ ಆದರು, ಯಾವ ರೀತಿ ಆದರೂ. ಸೊ ಎಲ್ಲಾದರೂ ಡ್ರಾಪ್ ಔಟ್ ಇದ್ದರೆ ನಮಗೆ ಇಲ್ಲಿಂದ ನಾವು BOಸ್ಗೆ, DDPICಗೆ ಎಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ನೋಡಿ, ಇಷ್ಟು ಮಕ್ಕಳು ಇವತ್ತು ಈ ವಾರ ಹಿಂಗಾಗಿದೆ ಮಕ್ಕಳ ಕಲಿಕೆಯಲ್ಲಿ. ಈ ಜಾತ್ರೆ ಟೈಮಲ್ಲಿ ಏನಾಗ್ಬಿಡುತ್ತೆ, ರಜಾ ಹಾಕ್ಬಿಡ್ತಾರೆ, ಹಬ್ಬಗಳಲ್ಲಿ ರಜಾ ಹಾಕ್ಬಿಡ್ತಾರೆ, ಸುಮ್ಮನೆ ಏನಾದರೂ ಒಂದು ಸೀಸನ್ ಮಳೆಗಾಲದಲ್ಲಿ ಮಾಡ್ತಾರೆ.
ಮಿಸ್ಯೂಸ್ ಆಗ್ತಾ ಇದೆ ಅಂತ ಸರ್ ಅದರ ಸರ್.
ನಾನು ಮಿಸ್ಯೂಸ್ ಅಂತ ಸಡನ್ನಾಗಿ ಹೇಳೋದಕ್ಕೆ ಹೋಗೋದಿಲ್ಲ, ಅದು ಇರ್ಬೋದು, ನಾನು ಇಲ್ಲ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಎಲ್ಲ ನಮ್ಮ ಇಲಾಖೆಯಲ್ಲಿ ಅಕೌಂಟಬಿಲಿಟಿ ಬೇಕಂತ ನೀವೆಲ್ಲ ಟ್ಯಾಕ್ಸ್ ಹಣ ಕಟ್ಟಿ ಇಲ್ಲ ಫೇಶಿಯಲ್ ಅಟೆಂಡೆನ್ಸ್, ಮಕ್ಕಳು ಅಟೆಂಡೆನ್ಸ್ ನಾವು ತಗೋತೀವಲ್ಲ ಮುಂಚೆ, same type.
ಹೇಗೆ ವರ್ಕ್ ಆಗುತ್ತೆ ಸರ್ ಇದು ಫೇಶಿಯಲ್? okay,
So facial attendance. ಈಗ ಎಕ್ಸಾಮಿನೇಷನ್ನು ನಾನು ಮಾಡಿದಾಗ ಪಾಪ
3 ಎಕ್ಸಾಮ್
ಪವಿತ್ರತೆಯನ್ನು ಕಾಪಾಡೋದಕ್ಕೆ, ಎಕ್ಸಾಮಿನೇಷನ್ ಪವಿತ್ರತೆ ಕಾಪಾಡೋದಕ್ಕೆ ನಾನು ಡಿಸಿಷನ್ ತೊಗೊಂಡ್ವಿ. ಈಗ ಎಲ್ಲರೂ welcome ಮಾಡ್ತಾ ಇದ್ದಾರೆ, ಇದು ಒಳ್ಳೇದಾಯಿತು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದ್ರಲ್ಲಿ ಸ್ವಲ್ಪ ಡ್ರಾಪು ಆಯಿತು, ಏನು ನಮ್ಮ ರಿಸಲ್ಟ್ ಕೂಡ. ಬಟ್ ಈ ಸತಿ ಮತ್ತೆ ಇಂಪ್ರೂವ್ ಆಗುತ್ತೆ, ಏನು ತೊಂದರೆ ಏನಿಲ್ಲ. ಸೊ ಏನು ಡ್ರಾಪ್ಔಟ್ ಆಯಿತು, ಟೀಚರ್ಸು ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರು, SDMC ಅವರು ತುಂಬ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡಿದ್ದಾರೆ, ಓಲ್ಡ್ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ರೆಸ್ಪಾನ್ಸಿಬಿಲಿಟೀಸ್ ತೊಗೊಂಡು, ಕೆಲವರೆಲ್ಲ DC ಲೆವೆಲಲ್ಲೆಲ್ಲ ಹೋಗಿ ಪಾಠ ಹೇಳ್ಕೊಟ್ಟಿದ್ದಾರೆ. MLAs ಕೋಳಿವಾಡರು, ನಮ್ಮ ಪ್ರಕಾಶ್ ಕೋಳಿವಾಡ್ <coughs> ರಾಣೆಬೆನ್ನೂರವರು ವಾರ ವಾರ ಹೋನೋ ಎರಡೆರಡು ವಾರಕ್ಕೆ ಒಂದ್ಸತಿ ಹೋಗ್ಬಿಟ್ಟು ಅವ್ರ ಮ್ಯಾಥ್ಸ್ ಟೀಚರು ಫಿಸಿಕ್ಸ್ ಟೀಚರು ಹೋಗ್ಬಿಟ್ಟು ಪಾಠ ಹೇಳ್ಕೊಡ್ತಾರೆ. ಅಂದರೆ ಪರ್ಸ್ನಲಿ they have taken ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಇದೆಲ್ಲದೂ ಕೂಡ ನನಗೆ ಸಹಾಯ ಆಗ್ತಾಯಿದೆ. ಆಮೇಲೆ ಇಷ್ಟು ದಿವಸ ಏನಾಗೋದು, ಇದು ನೆಕ್ಸ್ಟ್ ಇಯರ್ಗೆ ಮಾಡಬೇಕಂತ ಬಜೆಟಲ್ಲೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು.
ಯಾವಾಗಿಂದ ಸರ್ ಇಂಪ್ಲಿಮೆಂಟ್ ಇದು ಫೇಶಿಯಲ್?
ಫೇಶಿಯಲ್ ಅಟೆಂಡೆನ್ಸ್ ಒಂದು ಮಾಡಿದ್ದಾರೆ, ಆಮೇಲೆ ಓದು ಕರ್ನಾಟಕ ಅಂತ ಹೇಳಿ ಮಾಡಿದ್ದಾರೆ. ಯಾಕೆಂದರೆ ಮಾಧ್ಯಮದಲ್ಲಿ ಕೂಡ ನೀವು ನೋಡಿದ್ರಿ, ನಾನು ಕೂಡ ಎಕ್ಸೆಪ್ಟ್ ಮಾಡಬೇಕಾಗತ್ತೆ. ಅದು ಕಲಿಕೆಯಲ್ಲಿ ಕೆಲವರಿಗೆ ಓದೋದಕ್ಕೆ ಸರಿ ಬರೋದಿಲ್ಲ, ಬರೆಯೋದಕ್ಕೆ ಬರೋದಿಲ್ಲ ಅಂತ ಹೇಳೆಲ್ಲ ಬಂದಾಗ ಅದನ್ನು ಮಕ್ಕಳಿಗೆ ನಾವು ಸಹಾಯ ಮಾಡಬೇಕು. ಅದಕ್ಕೆ ಓದು ಕರ್ನಾಟಕ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಖುಷಿಪಟ್ಟರು ಈ ಕಾರ್ಯಕ್ರಮಕ್ಕೆ. ಯಾಕೆಂದರೆ ಮಕ್ಕಳಿಗೆ ಓದೋ ಅಭ್ಯಾಸ ಬರಬೇಕು. ಆ ಹವ್ಯಾಸ ಬಂದಾಗ, ಅದು ಹಾಬಿ ಬಂದಾಗ ಆಟೋಮೆಟಿಕಲಿ ನೀವು ಬುಕ್ಸ್ನು ಕೂಡ ಓದ್ತೀರಿ. ಈಗ ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ನಮಗೊಂದು ಲಿಮಿಟೇಷನಲ್ಲಿ ಹ್ಯಾಂಡ್ ರೈಟಿಂಗು ಒಂದು ಲಿಮಿಟೇಷನಲ್ಲಿ ಇದು ಮಾಡ್ತಾಯಿದ್ರು. ಇದು ಜನರಲ್ಲಾಗಿ ನಾವು ಒಂದು ಸಬ್ಜೆಕ್ಟ್ ಅಂತ ಹೇಳಿ ತೊಗೊಂಡಾಗ ಮಕ್ಕಳಿಗೆ ಕಲಿಕೆಗೆ ತುಂಬ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ನಾವು ಟೀಚರ್ಸ್ನು.
KPS ಏನು ಸರ್ ಇದು? KPS.